ಬೇಸಿಗೆಯ ರಾತ್ರಿ ಸಮಯ. ದೊಡ್ಡ ಹೊಟ್ಟೆ ಗುಂಡಪ್ಪ ಸೆಕೆ ತಾಳಲಾರದೆ ಪಟ್ಟಾಪಟ್ಟಿ ಚಡ್ಡಿ ತೊಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡತೊಡಗಿದ್ದ. ಮಕ್ಕಳು ಅಂಗಳದಲ್ಲಿ ಊಟವಾದ ಮೇಲೆ ಆಟವಾಡುತ್ತಿದ್ದರು. ಸೆಕೆಗೆ ಸಂದಿಯಿಂದ ಕಿಂಡಿಯಿಂದ ಇಲಿ ಹೆಗ್ಗಣಗಳು ಊಟ ಹುಡುಕುತ್ತಾ ಆಚೆ ಬರಲಾರಂಭಿಸಿದವು. ಇದನ್ನು ಕಂಡ ಗುಂಡಪ್ಪ ಇನ್ನೇನು ಅವು ಮನೆಯೊಳಗೆ ಸೇರಿಬಿಡಬಹುದೆಂದು ಬಾಗಿಲ ಹಿಂದಿದ್ದ ದೊಣ್ಣೆ ಹಿಡಿದು ಅಟ್ಟಿಸಿಕೊಂಡು ಹೋದನು. ಇಲಿ ಹೆಗ್ಗಣಗಳು ಗುಂಡಪ್ಪನ ಕೈಗೆ ಸಿಗದೆ ಆಟವಾಡಿಸಿದವು. ಗುಂಡಪ್ಪ ಒಬ್ಬನೇ ಅಡ್ಡಾಡಿ ಸುಸ್ತಾದನು. ಇದನ್ನು ಕಂಡ ಮಕ್ಕಳು ಸುಮ್ಮನೆ ಇರದೆ ಆಟ ನಿಲ್ಲಿಸಿ ತಾವು ತಮ್ಮ ಕೈಗೆ ಸಿಕ್ಕ ದೊಣ್ಣೆ ಕಟ್ಟಿಗೆಗಳನ್ನು ಹಿಡಿದು ಇಲಿ ಹೆಗ್ಗಣಗಳೊಂದಿಗೆ ಕಾದಾಟಕ್ಕೆ ಸಿದ್ಧರಾದರು. ಒಬ್ಬ ಹೇಳಿದ ಈ ಕಡೆ, ಒಬ್ಬ ಹೇಳಿದ ಆ ಕಡೆ. ಗುಂಡಪ್ಪ ಸುಸ್ತಾಗಿ ತಟಸ್ಥನಾಗಿದ್ದ. ಇವರೆಲ್ಲರ ಬಡಿದಾಟಕ್ಕೆ ಗಲಾಟೆಯಿಂದ ಹೆದರಿದ ಹೆಗ್ಗಣಗಳು ಚಂಗನೆ ಎಗರಿದ್ದೇ ಗುಂಡಪ್ಪನ ಕಾಲೇರಿ ಅವನ ಚಡ್ಡಿ ಒಳಹೊಕ್ಕಿತು. ಇದನ್ನು ಕಂಡ ಮುನ್ನಿ ಸುಮ್ಮನಿರದೆ, ಏ ಏ ಇಲ್ನೋಡ್ರೋ, ಇಲಿ ಅಪ್ಪನ್ ಚಡ್ಡಿ ಒಳಗ್ಹೋಯ್ತು, ಬನ್ರೋ ಹೊಡೀರೋ ಎಂದು ಕೂಗಿಬಿಟ್ಟಳು. ಕೇಳಿದ್ದೇ ತಡ ಎಲ್ಲರೂ ದನಾದನ್ ದನಾದನ್ ಅಂತ ದನ್ನಕ್ಕೆ ಬಡಿಯುವ ಹಂಗೆ ಗುಂಡಪ್ಪನ ಚಡ್ಡಿ ಹರಿಯುವವರೆಗೆ ಹೊಡೆದು ಬಿಟ್ಟರು. ಅಯ್ಯೋ ಗುಂಡಪ್ಪ, ಗುಂಡಪ್ಪ ಕೆಳಕ್ ಬಿದ್ದ. ಆದರೆ ಸ್ವಲ್ಪ ನಿಶ್ಶಬ್ದ ಆದ ಮೇಲೆ ಗುಂಡಪ್ಪನ್ ಚಡ್ಡಿ ಒಳಗಿಂದ ಇಲಿ ಆಚೆ ಬಂದು ಬಿಲ ಸೇರಿಕೊಂಡಿತು.